Hi everyone, welcome Sanavi Exam Academy ಗೆ ಎಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಇವತ್ತು ಒಂದು ಇನ್ಫಾರ್ಮೇಷನ್ ಒಂದಿಗೆ ಬಂದಿದ್ದೀನಿ. ಏನಪ್ಪ ಅಂದರೆ, ಯಾರೆಲ್ಲ ಅರಣ್ಯ ಇಲಾಖೆಯಲ್ಲಿ ಗಸ್ತು ಅರಣ್ಯ ಪಾಲಕ ಹುದ್ದೆಗೆ ಪರೀಕ್ಷೆಗೆ ಯಾರು ಅರ್ಜಿ ಹಾಕಿದ್ರು ಅವರಿಗೊಂದು ಇನ್ಫಾರ್ಮೇಷನ್ ಇದು. ಏನಪ್ಪ ಅಂದರೆ, ಬೆಂಗಳೂರು PCCF ಅಂದರೆ ಪ್ರಧಾನ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿ, ಅರಣ್ಯ ಪಡೆ ಮುಖ್ಯಸ್ಥರು ಒಂದು ಪ್ರಕಟಣೆಯನ್ನು ಕೊಟ್ಟಿದ್ದಾರೆ. ಏನು 2023-24ನೇ ಸಾಲಿನಲ್ಲಿ 540 ಗಸ್ತು ಅರಣ್ಯ ಪಾಲಕರ ಅಂದರೆ ಬೀಟ್ ಫಾರೆಸ್ಟ್ ವೃಂದ ಮತ್ತು ನೇಮಕಾತಿ ನಿಯಮಗಳಂತೆ ಅದನ್ನು ಅರಣ್ಯ ರಕ್ಷಕ ಅಂತಲೂ ಕರೀತಾರೆ. ಓಕೆ, ಮೊದಲು ಕರೆದು ಅರಣ್ಯ ರಕ್ಷಕ, ಈ ಗಸ್ತು ಅರಣ್ಯ ಪಾಲಕ ಆಗಿದೆ. ಸೊ ಗ್ರೂಪ್ ಸಿ ಹುದ್ದೆಗಳ ನೇರ ನೇಮಕಾತಿಗೆ ಸಂಬಂಧಪಟ್ಟಂಗೆ ಏನು ಈ ಕಚೇರಿ ಅಧಿಸೂಚನೆ 17/11/2023ರಲ್ಲಿ ಏನು 506 ಮತ್ತು 34 ಒಟ್ಟು 540 ಹುದ್ದೆಗಳಿಗೆ ಗಸ್ತು ಅರಣ್ಯ ಪಾಲಕರ ಹುದ್ದೆಗಳ ನೇರ ನೇಮಕಾತಿ ಮೂಲಕ ಭರ್ತಿ ಮಾಡುವ ಸಂಬಂಧ ಆನ್ಲೈನ್ ಅರ್ಜಿಗಳನ್ನು ಸ್ವೀಕರಿಸಿದರು. ಆ ಅರ್ಜಿಗಳ ಅನುಸಾರ ಅವರು ವಿವಿಧ ಒಂದು ಅವರ ವೃತ್ತಗಳು ಇರ್ತವೆ. ಆ ವೃತ್ತಗಳಲ್ಲಿ ಅಧಿಸೂಚಿತ ಹುದ್ದೆಗಳಿಗೆ ನಿಯಮಾನುಸಾರ 1:20 ಅಭ್ಯರ್ಥಿಗಳನ್ನು, ಅಂದರೆ 1:20 ಅಭ್ಯರ್ಥಿಗಳ ಸರ್ಕಲ್ ವೈಸ್ ಅಂತಿಮ ಅರ್ಹತಾ ಪಟ್ಟಿ ಮಾಡಿ, ಸೊ ಆಯಾ ಒಂದು ವೃತ್ತದ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿಗಳು ಅಥವಾ ಅರಣ್ಯ ಸಂರಕ್ಷಣಾಧಿಕಾರಿಗಳ ಮೂಲಕ ಅರಣ್ಯ ಇಲಾಖೆ ಒಂದು ಅವರ ಒಂದು ವೆಬ್ಸೈಟಲ್ಲಿ ಅವರು ಪ್ರಕಟಣೆ ಮಾಡಿದರು. ಆ 1:20 ಒಂದು ಸೀಟಿಗೆ 20 ಜನನ ಅವರು ಆ ವೃತ್ತವಾರ ಹುದ್ದೆಗಳಿಗೆ ಅರ್ಹ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿಕೊಂಡು ಅವರಿಗೆ ಫಿಸಿಕಲ್ ಎಂಡ್ಯೂರೆನ್ಸ್ ಟೆಸ್ಟ್ ಅಂದರೆ ದೈಹಿಕ ತಾಳ್ವಿಕೆ ಪರೀಕ್ಷೆ, ದೈಹಿಕ ಕಾರ್ಯಸಮೇತ ಪರೀಕ್ಷೆ, ಫಿಸಿಕಲ್ ಎಫಿಷಿಯನ್ಸಿ ಟೆಸ್ಟ್, ಶಾರೀರಿಕ ಮಾನದಂಡ ಪರೀಕ್ಷೆ ಅಂದರೆ ಫಿಸಿಕಲ್ ಸ್ಟ್ಯಾಂಡರ್ಡ್ ಟೆಸ್ಟ್ಗಳನ್ನು ಸಂಬಂಧಿಸಿದ ವೃತ್ತಗಳಲ್ಲಿ ನಡೆಸಿದರು. ನಡೆಸಿ ಆ ಒಂದು ಫಿಸಿಕಲ್ ಟೆಸ್ಟಲ್ಲಿ ಪಾಸಾದಂತಹ 1:20 ಅಭ್ಯರ್ಥಿಗಳಿಗೆ ಆಯಾ ವೃತ್ತ ಕೇಂದ್ರ ಸ್ಥಾನಗಳಲ್ಲಿ ಈಗ ಎಕ್ಸಾಮ್ ಇದೆ. ಪರೀಕ್ಷಾ ಕೇಂದ್ರಗಳಲ್ಲಿ ಅಂದರೆ ಆಯಾ ವೃತ್ತದ ಮಟ್ಟದಲ್ಲಿ, ಆ ವೃತ್ತದಲ್ಲಿ ಏನು ಹಾಕೊಂಡ್ರೆ ಆ ವೃತ್ತದಲ್ಲಿ ಸರ್ಕಲ್ ಲೆವೆಲೇ ಪರೀಕ್ಷಾ ಕೇಂದ್ರಗಳನ್ನು ಮಾಡಿ ಆ ಪರೀಕ್ಷಾ ಕೇಂದ್ರಗಳಲ್ಲಿ ಲಿಖಿತ ಪರೀಕ್ಷೆಯನ್ನು ನಡೆಸ್ತಾರೆ. ದಿನಾಂಕ 20/7/2025 ರವಿವಾರದಂದು ಏನು ಲಿಖಿತ ಪರೀಕ್ಷೆ ನಡೆಸಲಾಗುತ್ತೆ. ಸೊ ಪರೀಕ್ಷಾ ಕೇಂದ್ರಗಳ ವಿವರ ಮತ್ತು ಅರಣ್ಯ ಇಲಾಖೆಯ ಅಧಿಕೃತ ಜಾಲತಾಣ ಡೌನ್ಲೋಡ್ ಮಾಡಿ, ಸೊ ತಮ್ಮ ಹಾಲ್ ಟಿಕೆಟನ್ನು ಅವರು ಡೌನ್ಲೋಡ್ ಮಾಡ್ಕೋಬೋದು. ಯಾರು ಫಿಸಿಕಲ್ ಟೆಸ್ಟಲ್ಲಿ ಪಾಸಾಗಿದ್ದಾರೆ ಅವರೆಲ್ಲರೂ ಈ ಒಂದು ಪರೀಕ್ಷೆಗೆ ಅರ್ಹರಾಗಿರ್ತಾರೆ. ಸೊ ಅವರು ತಮ್ಮ ಹಾಲ್ ಟಿಕೆಟನ್ನು ನಮ್ಮ ಅರಣ್ಯ ಇಲಾಖೆಯ ವೆಬ್ಸೈಟ್ನಲ್ಲಿ ಡೌನ್ಲೋಡ್ ಮಾಡ್ಕೋಬೋದು. ಓಕೆ, ಪ್ರವೇಶ ಪತ್ರವನ್ನು ದಿನಾಂಕ 15/7/2025ರ ನಂತರ ಡೌನ್ಲೋಡ್ ಮಾಡಬಹುದಾಗಿರುತ್ತದೆ. ಸೊ ಡೇಟ್ ಕೊಟ್ಟಿದ್ದಾರೆ, 15/7/2025ರ ನಂತರ ಡೌನ್ಲೋಡ್ ಮಾಡಬೇಕಾಗುತ್ತೆ. ಸೊ ಈಗಲೇ ಡೌನ್ಲೋಡ್ ಮಾಡೋಕ್ಕಾಗಲ್ಲ. ಓಕೆ, 15/7/2025. ಬಟ್ ಪರೀಕ್ಷೆ ಇರೋದು ಯಾವಾಗ? ಪರೀಕ್ಷೆ 20/7/2025 ರವಿವಾರ. ಓಕೆ, ಸೂಚನೆಗಳೇನಪ್ಪ ಅಂದರೆ ಅಭ್ಯರ್ಥಿಗಳು ಅನುಸರಿಸಬೇಕಾದ ಕ್ರಮಗಳ ಕುರಿತು ಆಲ್ರೆಡಿ ಅವರು ಏನು ಮಾಡಿದ್ದಾರೆ, ಈ ಕಚೇರಿಯಲ್ಲಿ ಒಂದು ನೋಟಿಫಿಕೇಷನ್ ಹೊರಡಿಸಿದ್ದಾರೆ. ಹಾಗೆಯೇ ವಿಶೇಷವಾಗಿ ಆ ಒಂದು ಸಂಬಂಧಪಟ್ಟಂಗೆ ಪಠ್ಯಕ್ರಮ ಬಗ್ಗೆ ಹಾಗೂ ವಿಶೇಷ ಸೂಚನೆಗಳನ್ನು ಕಡ್ಡಾಯವಾಗಿ ಅನುಸರಿಸಬೇಕಂತ ಹೇಳಿದ್ದಾರೆ. ಸೊ ಏನು ಈ ಪರೀಕ್ಷೆಗೆ ಎಲಿಜಿಬಿಲಿಟಿ ಸಂಬಂಧಪಟ್ಟಂಗೆ ಈ ಪರೀಕ್ಷೆ ಪಠ್ಯಕ್ರಮದ ಬಗ್ಗೆ ಹಾಗೂ ವಿಶೇಷ ಸೂಚನೆಗಳನ್ನು ಆಲ್ರೆಡಿ ಅವ್ರು ಹೊರಡಿಸಿದ್ದಾರೆ. ಅದರ ಪ್ರಕಾರ ನೀವು ಅನುಸರಿಸಬೇಕು. ಅಭ್ಯರ್ಥಿಗಳು ಪರೀಕ್ಷೆ ಕಡ್ಡಾಯವಾಗಿ ಹಾಜರಾಗತಕ್ಕದ್ದು. ಗೈರುಹಾಜರಾದಲ್ಲಿ ಯಾವುದೇ ಕಾರಣಕ್ಕೂ ಮುಂದಿನ ಆಯ್ಕೆಗೆ ಅವ್ರನ್ನ ಪ್ರಕ್ರಿಯೆಗೆ ಪರಿಗಣಿಸಲ್ಲ. ಯಾಕಂದರೆ ಫಿಸಿಕಲ್ ಪಾಸ್ ಆಗಿದೆ, ಲಿಖಿತ ಪರೀಕ್ಷೆ ಬರಲಿಲ್ಲ ಅಂದರೆ ಅವರು ಅವ್ರನ್ನ ಅರ್ಹರಲ್ಲ, ಈ ಒಂದು ಹುದ್ದೆಗೆ ಅರ್ಹರಲ್ಲ. ಫಿಸಿಕಲ್ ಪರೀಕ್ಷೆ ಕಡ್ಡಾಯವಾಗಿ ಹಾಜರಾಗಬೇಕು. ಸದರಿ ಪರೀಕ್ಷೆಗೆ ಅಭ್ಯರ್ಥಿಗಳು ಕೆಲವು ದಾಖಲೆಗಳನ್ನು ಹಾಜರಾಗಬೇಕು ಒಂದು. ಸೊ ಅವರು ಏನು ನೋಟಿಫಿಕೇಷನ್ ಹೊರಡಿಸಿದ್ರು, ಆ ನೋಟಿಫಿಕೇಷನ್ ಒಂದು ಗುರುತಿನ ಚೀಟಿಯ ಮೂಲ ಪ್ರತಿ ತರಬೇಕು. ಹಾಗೆಯೇ ಸೊ ಅರಣ್ಯ ಇಲಾಖೆ ಅಧಿಕೃತ ಜಾಲತಾಣದಲ್ಲಿ ಏನು ಡೌನ್ಲೋಡ್ ಮಾಡಿದ ಪ್ರವೇಶ ಪತ್ರ ತರಲೇಬೇಕು, ಹಾಲ್ ಟಿಕೆಟ್ ತರಬೇಕು. ಒಂದು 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 ಐಡೆಂಟಿ ಕಾರ್ಡು, ಒಂದು ಜೊತೆಗೆ ಒಂದು ಹಾಲ್ ಟಿಕೆಟು, ಹಾಗೆ ಜೊತೆಗೆ ಎರಡು colour photo, passport size colour ಫೋಟೋನ ತರಬೇಕು. ಓಕೆ, ಇಷ್ಟು ಅವರು ಎಕ್ಸಾಮಿಗೆ ಬರಬೇಕು. ಎಕ್ಸಾಮ್ ಇರೋದು ಯಾವತ್ತು? 20/7/2025 ಭಾನುವಾರರಂದಿದೆ. ಬಟ್ ಹಾಲ್ ಟಿಕೆಟನ್ನು 15/7/2025 ಡೌನ್ಲೋಡ್ ಮಾಡ್ಕೋಬಹುದು. ಓಕೆ, ಆಯಾ ಕೇಂದ್ರಗಳ ಸ್ಥಾನದಲ್ಲಿ ಅಂದರೆ ಆಯಾ ವೃತ್ತದಲ್ಲೇ ಎಕ್ಸಾಮ್ ನಡೀತವೆ. ನೀವು ಯಾವುದೇ ಕಾರಣಕ್ಕೂ ನೀವು ಬೇರೆ ಕಡೆ ಹೋಗೋ ಅವಶ್ಯಕತೆ ಇಲ್ಲ. ಯಾರ್ಯಾರು ಯಾವ ವೃತ್ತದಲ್ಲಿ ಹಾಕಿದರೆ ಆ ವೃತ್ತ ಕೇಂದ್ರದಲ್ಲೇ ಪರೀಕ್ಷೆ ನಡೆಯುತ್ತೆ. ಆ 1:20 ಯಾರು ಕರೆದಿದ್ರು ಅವ್ರಲ್ಲಿ ಯಾರು ಫಿಸಿಕಲ್ ಟೆಸ್ಟ್ ಎಲಿಜಿಬಲ್ ಆಗಿರೋ ಅದು ಆ ಲಿಸ್ಟು ಸಹ ವೆಬ್ಸೈಟಲ್ಲಿ ಬಿಟ್ಟಿದ್ದಾರೆ. ಯಾರು ಫಿಸಿಕಲ್ ಪಾಸ್ ಆಗಿದ್ದಾರೆ ಅಂತ ಆ ಲಿಸ್ಟಲ್ಲಿರುವಂಥ ಅಭ್ಯರ್ಥಿಗಳು ಮಾತ್ರ ಈ ಪರೀಕ್ಷೆ ಹಾಜರಾಗಬೇಕು. ಈ ಪರೀಕ್ಷೆ ಪಠ್ಯಕ್ರಮದ ಬಗ್ಗೆ ನಾನು ಮುಂದಿನ ವೀಡಿಯೋಗಳು ನಿಮಗೆ ಡೀಟೇಲಾಗಿ ಕೊಡ್ತಾ ಹೋಗ್ತೀನಿ. ಹಾಗೆಯೇ ಪರೀಕ್ಷೆ ಬಗ್ಗೆ ನಾನು ಡೀಟೇಲಾಗಿ ಹೇಳ್ತಾ ಹೋಗ್ತೀನಿ. ಸದ್ಯಕ್ಕೆ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ಎಕ್ಸಾಮ್ 20/7/2025ರಂದಿದೆ. ಹಾಗೆಯೇ ಹಾಲ್ ಟಿಕೆಟನ್ನು 15/7/2025 ನಂತರ ನೀವು ಡೌನ್ಲೋಡ್ ಮಾಡ್ಕೋಬೋದು. ಯಾರೆಲ್ಲ ಫಿಸಿಕಲ್ ಪಾಸಾಗಿ ಪರೀಕ್ಷೆಗೆ ಅರ್ಹರಾಗಿರೋ ಅಭ್ಯರ್ಥಿಗಳು ಮಾತ್ರ, ಆ ಒಂದು 1:20 ಅಭ್ಯರ್ಥಿಗಳಲ್ಲಿ ಫಿಸಿಕಲಿ ಅರ್ಹರಾಗಿರೋರು ಮಾತ್ರ, ಆ ವೃತ್ತವಾರು ಏನು ಸೆಲೆಕ್ಟ್ ಆಗಿದ್ದಾರೆ ಅವರು ಮಾತ್ರ ಈ ಲಿಖಿತ ಪರೀಕ್ಷೆಗೆ ಅರ್ಹರಾಗಿರ್ತಾರೆ. ಓಕೆ, ಇದ್ರ ಬಗ್ಗೆ ಏನಾದರೂ ಹೇಳ್ಬೇಕನ್ಸಿದ್ರೆ ಖಂಡಿತ ಕಾಮೆಂಟ್ ಮಾಡಿ ಅಂತ ಹೇಳ್ತಾ, ಜೊತೆಗೆ 1:20ಯಲ್ಲಿ ಫಿಸಿಕಲಿ ಬಂದವರು ಅದರಲ್ಲಿ ಅರ್ಹರಾಗಿರೋ ಒಂದು ಲಿಸ್ಟ್ನ ಸರ್ಕಲ್ ವೈಸು ಆಲ್ರೆಡಿ ಈ ಒಂದು ಅರಣ್ಯ ಇಲಾಖೆ ವೆಬ್ಸೈಟಲ್ಲಿ ಬಿಟ್ಟಿದ್ದಾರೆ, ವೃತ್ತವಾರು ಬಿಟ್ಟಿದ್ದಾರೆ. ಯಾರ್ಯಾರು ಫಿಸಿಕಲ್ ಟೆಸ್ಟ್ ಪಾಸಾಗಿ ಪರೀಕ್ಷೆ ಎಲಿಜಿಬಲ್ ಆಗಿರೋ ಆ ಲಿಸ್ಟ್ ಸಹ ನೀವು ತಾವು ವೆಬ್ಸೈಟಲ್ಲಿ ಹೋಗಿ ನೋಡ್ಬೋದು. ನಿಮ್ಮ ರಿಜಿಸ್ಟರ್ ನಂಬರ್ ಕೊಟ್ಟಿರ್ತಾರೆ, ಆ ರಿಜಿಸ್ಟರ್ ನಂಬರ್ ನೋಡಿ ನೀವು ಫಿಸಿಕಲ್ ಪಾಸ್ ಆಗಿದ್ದರೆ, ನೀವು ಆಲ್ರೆಡಿ ಎಕ್ಸಾಮ್ ಫಿಸಿಕಲಲ್ಲಿ ಪಾಸ್ ಆಗಿರೋದು ನಿಮ್ಗೆ ಗೊತ್ತಿರುತ್ತೆ. ಬಟ್ ಒಂದು ವೇಳೆ ಏನಾದರೂ ಕನ್ಫ್ಯೂಸ್ ಇದ್ದರೆ ನೋಡ್ಬೋದು. ಓಕೆ, ಇದು ನಮ್ಮ ಒಂದು ಇನ್ಫಾರ್ಮೇಷನ್. ಇದು ಇವತ್ತು ಇನ್ಫಾರ್ಮೇಷನ್ ಕ್ಲಾಸ್ನ ಕೊಡ್ತಾಯಿದ್ದೀನಿ. ಒಂದು ಪ್ರಕಟಣೆ ಇದು, ಅರಣ್ಯ ಇಲಾಖೆಯ 540 ಗಸ್ತು ಅರಣ್ಯ ಪಾಲಕರ ಒಂದು ಗ್ರೂಪ್ ಸಿ ಹುದ್ದೆಗಳ ನೇರ ನೇಮಕಾತಿ ಸಂಬಂಧ ಲಿಖಿತ ಪರೀಕ್ಷೆ ಬಗ್ಗೆ ಒಂದು ಪ್ರಕಟಣೆ. ಯಾರು ಮಾಡಿದ್ದಾರೆ? ಪ್ರಧಾನ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿಗಳು, ಬೆಂಗಳೂರು. ಓಕೆ, ಇದ್ರ ಬಗ್ಗೆ ಏನಾದ್ರು ಹೇಳ್ಬೇಕಂದ್ರೆ ಖಂಡಿತ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ಒಂದು ಇನ್ಫಾರ್ಮೇಷನ್ ಇಲ್ಲಿ ಮುಗಿಸ್ತಿದ್ದೀನಿ. Once again all of you, thank you.